ನಾಳೆ ಗೃಹ ಸಚಿವರು ಬರ್ತಾರೆ, ನಿಮ್ಮ ನಡೆ ಏನು, ಏನಾಗ್ಬೇಕಂತೀರಿ ಅವ್ರು ಬರೋದಕ್ಕೆ ಅವಕಾಶ?
ಈ ಮಾನ್ಯ ಸರ್ಕಾರದ ಅಂಗ ಆಗಿರ್ತಕ್ಕಂಥ ಮಾನ್ಯ ಗೃಹ ಸಚಿವರು ಏನು ನಾಳೆ ನಮ್ಮ ಸೋಮನಾಳ ಗ್ರಾಮಕ್ಕೆ ಏನು ಪ್ರವಾಸ ಮಾಡ್ತಿದ್ದಾರೆ.
ಗೃಹ ಸಚಿವರು
ಅದಕ್ಕಿಂತ ಪೂರ್ವದಲ್ಲಿ ಗ್ರಾಮಕ್ಕೆ ಬರುವಂಥ ಪೂರ್ವದಲ್ಲಿ ಮಾನ್ಯ ಸಚಿವರು ಆ ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ಮಾನ್ಯ ಆರೋಪಿಗಳಾಗಿರ್ತಕ್ಕಂಥ ಯಾದಗಿರಿ ಶಾಸಕರಾಗಿರ್ತಕ್ಕಂಥ ಚೆನ್ನಾರೆಡ್ಡಿ ತುನ್ನೂರು ಅವ್ರನ್ನ ಮತ್ತು ಅವ್ರ ಮಗನಾಗಿರ್ತಕ್ಕಂಥ ಪಂಪನಗೌಡ ಅವ್ರನ್ನ ಈ ತಕ್ಷಣದಿಂದಲೇ ಅವ್ರನ್ನ ಬಂಧಿಸಲಿಕ್ಕೆ ಆದೇಶ ಮಾಡಬೇಕು. ಮತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರನ್ನ ಕರೆಸಿಕೇಸಿ ಅವರಿಗೆ ಸಾಂತ್ವನ ಹೇಳಿ ಕಳಿಸುವುದರ ಮುಖಾಂತರ ಅಪರಾಧಿಗಳಿಗೆ ಪ್ರಚೋದನೆ ನೀಡಲಿಕ್ಕೆ ಅವರು ಸಹಕಾರ ನೀಡ್ತಾರಂತಕ್ಕಂಥ ಭಾವನೆ ಬಂದಿದೆ.
ಈಗ ನಾಳೆ ಬಂದ್ರೆ ಏನು ಮಾಡ್ತೀರಿ ನೀವು CM?
ನಾವು ಅದನ್ನು ಅವ್ರು ನಾವೇನು ಒತ್ತಾಯ ಮಾಡ್ತೀವಿ ಅಂದರೆ ಬರಲಿ, ಬರೋಕ್ಕೆ ತೊಂದರೆ ಇಲ್ಲ, ಆದರೆ ಆ ಅಪರಾಧಿಗಳನ್ನು ಬಂಧಿಸಲಿಕ್ಕೆ ಫಸ್ಟ್ ಅವ್ರು ಬಂಧಿಸಿ ಬರ್ಬೇಕು ನಮ್ಮವ್ರು.
ಅಲ್ಲ, ಈಗ ನಿಮ್ಗೆ ಇಲ್ಲಿ ಅಧಿಕಾರಿಗಳು ಬಂದು ಈಗ ನಿಮ್ಗೆ ಮಾಹಿತಿ ಕೊಟ್ಟಾರ, ಅವ್ರಿಗೆ ಏನಾದರೂ ಹೇಳಿದ್ರಿ ನೀವು ನಮ್ದು ಈ ಥರ ಇದೆ ಅಂತೇಳಿ ಬಂದು?
ಇಲ್ಲ, ನಮಗೆ ಅಧಿಕಾರಿಗಳು ಇವಾಗ ಯಾರು ನಮಗೇನು ಪೊಲೀಸ್ ಇಲಾಖೆ ಮಾತ್ರ ನಾಳೆ ಬರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಪೊಲೀಸ್ ಇಲಾಖೆಯವರು.
ಅಲ್ಲ, ನಿಮ್ಮ ಬೇಡಿಕೆ ಅವ್ರ ಮುಂದೆ ಹೇಳಿದ್ರಿ ನೀವು?
ಇಲ್ಲ, ನಾವೇ ಅವ್ರಿಗೇನು ಹೇಳಿಲ್ಲ.
ಅಲ್ಲ, ನೀವು ಅವ್ರಿಗೆ ಹೇಳ್ಬೇಕಲ್ಲ ಈ ಥರ ಬಂಧನ ಮಾಡಿ ಬರ್ರಿ ನಮ್ಮ ಮನೆಗೆ ಅಂತೇಳಿ.
ಅಲ್ಲ,
ಈ ನಿಮ್ಮ ಮಾಧ್ಯಮ ಮುಖಾಂತರನೇ ಹೇಳ್ತಾ ಇದ್ದೀವಲ್ಲ ಈಗ,
ನಿಮ್ಮ ಮಾಧ್ಯಮ ಮುಖಾಂತರನೇ ತಿಳಿಸ್ತಾರಲ್ಲ.
ಮಾಧ್ಯಮ ಒಳಗೆ ಇಲ್ಲಾಂದ್ರೆ ಬರೋದು ಬೇಡ ಅಂತ ನಿಮ್ಮ ಪ್ರಕಾರ?
ಹೇಳ್ರಿ, ಅದು ಹೇಳ್ರಿ.
ಅದನ್ನೇ ಹೇಳ್ತಾ ಇದ್ದೀವಿ. ನಾವು ಬರೋದೇ ಆಗಿದ್ದರೆ ಅವ್ರನ್ನ ಮೊದಲು ಬಂಧಿಸಿ ಆಮೇಲೆ ಗ್ರಾಮಕ್ಕೆ ಬರಲಿ.
ಬಂಧಿಸಿ ಆಮೇಲೆ ಬರ್ರಿ ನಮ್ಮ ಕಡೆ.
ಇಲ್ಲಾಂದ್ರೆ
ಹಾಂ,
ಸರ್ಕಾರ ಅವರೇ ಈ ಸೂಚನೆ ಕೊಡ್ತಾರೆ, ಸರ್ಕಾರಕ್ಕೆ ನಾವು ಸೂಚನೆ ಕೊಡಕ್ ಬರಲ್ಲಲ್ಲ ಸರ್.
ರಕ್ಷಣೆ ಮಾಡ್ತಾ ಇದ್ದಾರ?
ನನಗೆ ಈ
ಸರ್ಕಾರ
ಈಗ ಬರಂಗಿದ್ರೆ ಅವ್ರನ್ನ ಅರೆಸ್ಟ್ ಮಾಡೇ ಬರ್ಬೇಕ್ರಿ.
ಮತ್ತೆ ಅಂತಾರೆ.
ನೀವು ಮಾತಾಡ್ರಿ, ಆಮೇಲೆ ಅವ್ರು
ಹ್ಞೂ,
ರಕ್ಷಣೆ ಮಾಡ್ತಾ ಇದ್ದಾರ?
ಅವ್ರ ಅಪ್ಪರೇ ಮಾತಾಡ್ದ, ಅವ್ರ ಅಪ್ಪ ಕೂಡ ಮಾತಾಡಿದ್ರೆ ತಪ್ಪು.
ರಕ್ಷಣೆ ಮಾಡ್ದಂಗೆ ಈ ಬಾಜು ಕುಂದಿರಿಸ್ಕೊಂಡು ಮುಖ್ಯಮಂತ್ರಿಗಳು ಆತಗೆ ಸಾಂತ್ವನ ಹೇಳಿ ಕಳಿಸ್ತಾರಂದ್ರೆ ಮತ್ತೆ ರಕ್ಷಣೆ ಮಾಡ್ದಂಗಲ್ಲ, ಮತ್ತೆ ಇನ್ನೇನು ಮಾಡ್ದಂಗೆ ಅದು?
ನಿನ್ನ ಸಾಂತ್ವನ ಹೇಳಕ್ ಲಾಸ್ಟಿಗೆ ಅವ್ರನ್ನೂ ಕರ್ಕೊಂಬರೋದ್ರಿಂದನೂ ಕೂಡ ಈಗ ತಪ್ಪೇನಿಲ್ಲ ಅಂತ ಅನಿಸ್ತದೆ.
ಈಗ ಒಬ್ಬ
ನೀವು ಮಾತಾಡಿದ್ ಬರಲ್ಲ ಅಣ್ಣ, ಇಬ್ರು ಮಾತಾಡಿದ್ ಮಾತಾಡ್ಬೇಕು.
ಅಲ್ಲ, ಅವ್ರು ಮಾತಾಡ್ಲಿ, ಮಾತಾಡ್ಸ್ತೀನಿ.
ಅಪರಾಧಿ ಸಾರ್ವಜನಿಕವಾಗಿ ಕುಂತ್ಕೊಂಡು ಮಾಧ್ಯಮ ಮುಂದೆ ಮಾತಾಡಿ ನಾನು ಏನು ಅದಕ್ಕೆ ನನಗೆ ಸಂಬಂಧ ಇಲ್ಲ ಅಂತ ಹೇಳಿಕೆಯನ್ನು ಕೊಡ್ತಾ ಇದ್ದಾನೆ. ಮತ್ತು ಪೊಲೀಸ್ ಇಲಾಖೆ ಏನು ಮಾಡ್ತಾಯಿದೆ? ಅವ್ರ ಮೇಲೆ FIR ಆಗಿದೆ, ಅವ್ರನ್ನ ಕಸ್ಟಡಿ ತಗೋಬೇಕನ್ನೋಂಥ ಸಾಮಾನ್ಯ ಜ್ಞಾನ ಕೂಡ ಇಲ್ವಾ ಪೊಲೀಸ್ ಇಲಾಖೆಗೆ? SP ಆಗಲಿ IG ಆಗಲಿ ಏನು ಮಾಡ್ತಾಯಿದ್ದಾರೆ ಇವರು? ಅದು ಸಾಮಾನ್ಯ ಪ್ರಕರಣ ಅಲ್ಲ, ಯಾವುದೋ ಒಂದು ಸಾಮಾನ್ಯ ಯಾವುದೋ ಮಟ್ಕನೋ ಏನೋ ಉಸುಗ ದಂಧೆನೋ ಅದೋ ಇದೋ ಏನಾಗಿತ್ತೋ ಅದು.
ಸಣ್ಣ ಪುಟ್ಟ
ಈ ಒಬ್ಬ ಅಧಿಕಾರಿಯ ಪ್ರಾಣ ಹೋಗಿದೆ, ಮತ್ತು ಆ ಜಾತಿ ನಿಂದನೆ ಪ್ರಕರಣ ಇದೆ ಆ MLA ಮತ್ತು ಮಗನ ಮೇಲೆ. ಇಂಥ ಒಂದು ಗಂಭೀರವಾಗಿರ್ತಕ್ಕಂಥ ಪ್ರಕರಣಗಳಲ್ಲಿ ಆ ವ್ಯಕ್ತಿನ ಅಪರಾಧಿಯನ್ನು ಬಗಲು ಕುಂದಿರಿಸ್ಕೊಂಡು ಇವತ್ತು ಬಾಜು ಕುಂದಿರ್ಸ್ಕೊಂಡು CM ಅವರು ಸಾಂತ್ವನ ಹೇಳಿ ಕಳಿಸ್ತಾರೆ ಅಂದರೆ ಯಾವ ಸ್ಥಿತಿ ಕಾನೂನು ಸುವ್ಯವಸ್ಥೆ ಇವತ್ತು ನಮ್ಮ ರಾಜ್ಯದಲ್ಲಿ ಹದಗೆಟ್ಟಿದೆ ಅಂತಕ್ಕಂಥದ್ದು ಈ ರಾಜ್ಯದ ಜನತೆಗೆ ಗೊತ್ತಾಗಿದೆ.
ಅರೆಸ್ಟ್ ಆದ್ಮೇಲೆ ಹೋಮ್ ಮಿನಿಸ್ಟರ್ ಬರ್ಬೇಕಿಲ್ಲ.
ಹೌದೌದು,
ಹೌದೌದು, CBI ತನಕ ಕೊಡಬೇಕು,
ಆ ಪ್ರಕರಣವನ್ನು ನಾವು ಯಾವುದೇ ಕಾರಣಕ್ಕೆ CID ತನಿಖೆಯನ್ನು ನಾವು ಒಪ್ಪೋದಿಲ್ಲ.
ಒಪ್ಪಂಗಿಲ್ಲ.
ಕಾರಣ ಇಷ್ಟೇ, ಈಗಾಗಲೇ ಕೆಲವು ಪ್ರಕರಣಗಳನ್ನು ನಾವು ನೋಡಿದ್ದೀವಿ, ಯಾವುದು ಕೂಡ ಅದು ನ್ಯಾಯ ಸಿಕ್ಕಿಲ್ಲ ಆ ಪ್ರಕರಣಗಳಲ್ಲಿ. ಈ CIDಗೆ ಕೊಡ್ರಿ ಅಂತ ನಾವು ಯಾರು ಒತ್ತಾಯ ಮಾಡಲಿಲ್ಲಲ್ಲ, ಯಾಕೆ ಕೊಟ್ರಿ ಸರ್ಕಾರ? ನಾವು ಕೇಳಿದ್ವಿ CID ಕೊಡ್ರಿ ಅಂತ. ಅದನ್ನು ಸುಮಾರು 16 ಗಂಟೆಯಿಂದ 18 ಗಂಟೆವರೆಗೆ FIR ಮಾಡದೇ ಇರೋಂಥ ಇಲಾಖೆ ಅಧಿಕಾರಿಗಳು ಸರ್ಕಾರ ಕೇವಲ ಒಂದೇ ಒಂದು ಗಂಟೆಯಲ್ಲಿ CIDಗೆ ಆದೇಶ ಮಾಡಿದೆ. ಕಾರಣ ಏನು?
ಯಾರೋ ಹೋಗಿ ಅರ್ಜಿ ಕೊಟ್ಟಿದ್ರು ಅವರಿಗೆ CBID ಕೊಡ್ರಿ ತನಿಖೆ ಮಾಡಲಿಕ್ಕೆ ಅಂತ,
ಸಂಬಂಧಿಕರು ಯಾರು ಕೊಟ್ಟಿಲ್ಲ?
ಯಾರು ಕೊಟ್ಟಿಲ್ಲ. ನಾವು ಈ ಮೂಲಕ ಹೇಳ್ತಾ ಇದ್ದೀವಿ, CBI ಕೊಡ್ರಿ. ನಮಗೆ CID ಮೇಲೆ ನಂಬಿಕೆ ಇಲ್ಲ, ಭರವಸೆ ಇಲ್ಲ, ನ್ಯಾಯ ಸಿಗೋದಿಲ್ಲ. ಆ ಕಾರಣಕ್ಕಾಗಿ ಈ ಮಾಧ್ಯಮ ಮುಖಾಂತರ ನಾನು ಸರ್ಕಾರಕ್ಕೆ ವಿನಂತಿಸ್ಕೊಳ್ತೀನಿ, ಆ ತನಿಖೆಯನ್ನು CBIಗೆ ವಹಿಸ್ರಿ ಮತ್ತು ಆ ಪ್ರಕರಣದಲ್ಲಿ ಭಾಗಿಯಿರ್ತಕ್ಕಂಥ ಮುಖ್ಯ ಏನು ಅಪರಾಧಿಗಳಿದ್ದಾರೆ ಅವ್ರನ್ನ ಬಂಧಿಸ್ಬೇಕು.
ಈಗ ನೋಡ್ರಿ, ನಮಗೆ ಅದ್ರ ಪ್ರಕಾರ ಅದು ಅವ್ರನ್ನ ಕಸ್ಟಡಿ ತಗೋಬೇಕು. ಅವ್ರನ್ನ ಇದು ಮಾಡ್ಕೊಂಡ್ಮೇಲೆ ನಮಗೆ ಇಲ್ಲಿಗೆ ಬರ್ಬೇಕು.
ಯಾರು
ಅಲ್ಲಿವರೆಗೆ ಅಲವ್ ಕೊಡೋಂಗಿಲ್ಲ ನಾಳೆ ಬರೋರಿಗೆ.
ಯಾರು ನಾಳೆ ಬರ?
ಹಾಂ, ನಾಳೆ ಬರೋರಿಗೆ ಅಲವ್ ಇಲ್ಲ, ಅನ್ನಕ್ಕೆ ಬರಂಗಿಲ್ಲ ರೀ. ಹಾಂ, ಅವ್ರ ಕಸ್ಟಡಿ ಹಾಕಿದ ಮೇಲೆ ಇಲ್ಲಿ ನಮ್ಮ ಜಾಗದಾಗ ಕಾಲಿಡ್ಬೇಕು.
ಒಂದು ವೇಳೆ ಬಂದ್ರೆ ನಿಮ್ದು ಏನಿರುತ್ತೆ?
ಬ್ಯಾಡ ನಮಗೆ. ಹಾಂ, ರೋಡ್ನಾಗ ನಿಂದಿರ್ಸ್ತೇವೆ ರೀ ನಾವು. ನಮ್ಮ ಮನುಷ್ಯನ್ಯಾಕೆ ಬರ್ಕೊಡಂಗಿಲ್ಲ.
ಹಾಂ,
ಹಾಂ, ನಮ್ಮ ಮನುಷ್ಯನ್ಯಾಕೆ ಬರ್ಕೊಡಂಗಿಲ್ಲ.
ಈಗ ಅವರು ಈಗ ನಾಳೆ ಬಂದು ಸಾಂತ್ವನ ಹೇಳ್ತಂತಾರೆ ನಿಮ್ಗೆ ಧೈರ್ಯ.
ಏನು ಶಾಂತಿ ನಮಗೆ ಸಂಬಂಧ ಇಲ್ಲ.
ಹಾಂ, ಈಗ ಮಗ ಕಳ್ಕೊಂಡ್ರಿ ನೀವು.
ಹ್ಞೂ, ನಮಗೆ ಸಂಬಂಧ. ಹಾಂ, ಈಗ ಅಂತ ಅಧಿಕಾರ ಮಗನ್ನ ಕಳ್ಕೊಂಡು ನಾವು ಶಾಂತಿ ಹೇಳಿದ್ರೆ ನಾವು ಶಾಂತಿ ಇರೋಣ?
ಹ್ಞೂ,
ಹ್ಞೂ, ಶಾಂತಿ ಇರೋಣ? ನಮಗೆ ಶಾಂತಿ ಇಲ್ಲ. ನಮಗೇನಪ್ಪ ನ್ಯಾಯ ಬೇಕು.
ಈಗ ಒಟ್ಟು ಅರೆಸ್ಟ್ ಮಾಡ್ಬೇಕು.
ಹಾಂ, ಒಟ್ಟು ಅರೆಸ್ಟ್ ಆಗ್ಬೇಕು.
ಈಗ ನಾಳೆ ಬೆಳಗ್ಗೆ ಅಂದ್ರೆ ಬರ್ತಾನೆ ಅಂತಾರಲ್ಲ, ಏನು?
ಬಂದ್ರೆ ನಾವು ನಮ್ಮ ಮನುಷ್ಯನಕ್ಕೆ ಬರಂಗಿಲ್ಲ. ಹ್ಞೂ, ಹಾಂ, ಅರೆಸ್ಟ್ ಮಾಡೇ ಬರ್ಬೇಕು ಅವ್ರು.
ಬೇಡ ಅಂತ ಬರಲ್ಲ.
ನಾಳೆ ಒಳಗೆ ಅರೆಸ್ಟ್ ಮಾಡ್ಬೇಕು.
ಹಾಂ, ಅರೆಸ್ಟ್ ಆದಮೇಲೆ ನಮ್ಮ ಏರಿಯಾದಾಗ ಬರ್ಬೇಕು.